Hello everyone, welcome to Jnana Rashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಗದ್ಯ ಹದಿನಾಲ್ಕು Bali Chakravarti ಈ ಗದ್ಯದ ಅಭ್ಯಾಸವನ್ನು ಕಲಿಯೋಣ. ಕ್ವಶನ್ ನಂಬರ್ ಒನ್, ಪದಗಳ ಅರ್ಥ ತಿಳಿಯಿರಿ. Word meanings. ಅಭ್ಯಂಜನ ಎಣ್ಣೆ ಸ್ನಾನ, ಹೊಗಳು ಪ್ರಶಂಸಿಸು, ಅಹಂಕಾರ ಗರ್ವ ಜಂಭ, ಮೊರೆ ಹೋಗು ರಕ್ಷಣೆ ಬೇಡು. ಕ್ವಶನ್ ನಂಬರ್ ಟು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ ಒಂದು, ದೀಪಾವಳಿಯನ್ನು ಎಷ್ಟು ದಿನಗಳ ಕಾಲ ಆಚರಿಸುತ್ತಾರೆ? ಉತ್ತರ, ದೀಪಾವಳಿಯನ್ನು ಮೂರು ದಿನಗಳ ಕಾಲ ಆಚರಿಸುತ್ತಾರೆ. ಪ್ರಶ್ನೆ ಎರಡು, ಬಲಿಪಾಡ್ಯಮಿಯನ್ನು ಯಾವ ದಿನದಂದು ಆಚರಿಸುತ್ತಾರೆ? ಉತ್ತರ, ಬಲಿಪಾಡ್ಯಮಿಯನ್ನು ಕಾರ್ತಿಕ ಮಾಸದ ಮೊದಲ ದಿನದಂದು ಆಚರಿಸುತ್ತಾರೆ. ಪ್ರಶ್ನೆ ಮೂರು, ಬಲಿ ಚಕ್ರವರ್ತಿಯು ಯಾವ ಯಾಗವನ್ನು ಮಾಡಲು ನಿರ್ಧರಿಸಿದನು? ಉತ್ತರ, ಬಲಿ ಚಕ್ರವರ್ತಿಯು ಅಶ್ವಮೇಧ ಯಾಗವನ್ನು ಮಾಡಲು ನಿರ್ಧರಿಸಿದನು. ಪ್ರಶ್ನೆ ನಾಲ್ಕು, ತನಗೆ ಏನು ಬೇಕೆಂದು ಬಾಲವಟುವು ಬಲೀಂದ್ರನನ್ನು ಕೇಳುತ್ತಾನೆ? ಉತ್ತರ, ಬಾಲವಟುವು ತನಗೆ ಮೂರು ಪಾದದಷ್ಟು ಭೂಮಿ ಬೇಕು ಎಂದು ಬಲೀಂದ್ರನನ್ನು ಕೇಳುತ್ತಾನೆ. ಕ್ವಶನ್ ನಂಬರ್ ತ್ರೀ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. Answer the following questions in two three sentences. ಪ್ರಶ್ನೆ ಒಂದು, ಭಾರತೀಯರು ದೀಪಾವಳಿ ಹಬ್ಬವನ್ನು ಹೇಗೆ ಆಚರಿಸುತ್ತಾರೆ? ಉತ್ತರ, ಭಾರತೀಯರು ದೀಪಾವಳಿ ಹಬ್ಬವನ್ನು ಮೂರು ದಿನಗಳ ಕಾಲ ಆಚರಿಸುತ್ತಾರೆ. ಮೊದಲ ದಿನ ನರಕ ಚತುರ್ದಶಿ, ಅಭ್ಯಂಜನ ಸ್ನಾನ ಮಾಡಿ ಹೊಸ ಬಟ್ಟೆ ಧರಿಸುತ್ತಾರೆ. ಎರಡನೇ ದಿನ ಅಮಾವಾಸ್ಯೆ, ಧನಲಕ್ಷ್ಮೀ ಪೂಜೆ ಮಾಡುತ್ತಾರೆ. ಮೂರನೇ ದಿನ ಬಲಿಪಾಡ್ಯಮಿ, ದೀಪಗಳನ್ನು ಹಚ್ಚಿಟ್ಟು ಪಟಾಕಿಗಳನ್ನು ಹೊಡೆದು ಆನಂದಿಸುತ್ತಾರೆ.
ಪ್ರಶ್ನೆ ಎರಡು, ನೊಂದ ದೇವತೆಗಳು ವಿಷ್ಣುವಿನ ಮೊರೆ ಹೋಗಲು ಕಾರಣವೇನು? ಉತ್ತರ, ಬಲೀಂದ್ರನಲ್ಲಿ ಅಹಂಕಾರ ಮೊಳೆಯಿತು. ಮಾನವರೆನ್ನದೆ ದೇವತೆಗಳೆನ್ನದೆ ಎಲ್ಲರನ್ನೂ ಹಿಂಸಿಸುವುದಕ್ಕೆ ತೊಡಗಿದ. ಇದರಿಂದ ನೊಂದ ದೇವತೆಗಳು ವಿಷ್ಣುವಿನ ಮೊರೆ ಹೋದರು. ಪ್ರಶ್ನೆ ಮೂರು, ವಿಷ್ಣು ಯಾವ ರೂಪದಲ್ಲಿ ಭೂಲೋಕದಲ್ಲಿ ಅವತರಿಸಿದನು? ನೋಡಲು ಹೇಗೆ ಕಾಣುತ್ತಿದ್ದನು? ಉತ್ತರ, ವಿಷ್ಣು ವಾಮನ ರೂಪದಲ್ಲಿ ಭೂಲೋಕದಲ್ಲಿ ಅವತರಿಸಿದನು. ವಿಷ್ಣು ನೋಡಲು ಒಂದು ಕೈಯಲ್ಲಿ ಕೊಡೆ, ಮತ್ತೊಂದು ಕೈಯಲ್ಲಿ ಕಮಂಡಲ, ಕೊರಳಲ್ಲಿ ರುದ್ರಾಕ್ಷಿ ಧರಿಸಿ ಸೂರ್ಯನಂತೆ ತೇಜಸ್ಸಿನಿಂದ ಕಾಣುತ್ತಿದ್ದನು. ಕ್ವಶನ್ ನಂಬರ್ ಫೋರ್, ಬಿಟ್ಟ ಸ್ಥಳವನ್ನು ಸರಿಯಾದ ಪದದಿಂದ ತುಂಬಿರಿ. Fill in the blanks. Deepavali ಭಾರತೀಯರೆಲ್ಲರಿಗೂ ತುಂಬ ದೊಡ್ಡ ಹಬ್ಬ. Bali Chakravarti ಮಾನವರೆನ್ನದೆ ದೇವತೆಗಳೆನ್ನದೆ ಎಲ್ಲರಲ್ಲೂ ಎಲ್ಲರನ್ನೂ ಹಿಂಸಿಸುವುದಕ್ಕೆ ತೊಡಗಿದ. Bali Chakravarti ಭೂಲೋಕದಲ್ಲಿ ಮಹಾದಾನಿ ಎಂಬ ಕೀರ್ತಿ ಪಡೆದನು. ವಾಮನನಾದ ವಿಷ್ಣು ಬಲಿ ಚಕ್ರವರ್ತಿಯ ದಾನ ಗುಣವನ್ನು ಮೆಚ್ಚಿದನು. ಕಾರ್ತಿಕ ಮಾಸದ ಮೊದಲ ದಿನ ಬಲಿಪಾಡ್ಯಮಿ ಎಂದು ಆಚರಣೆ. ಕ್ವಶನ್ ನಂಬರ್ ಫೈವ್, ಹೊಂದಿಸಿ ಬರೆಯಿರಿ. Match the following. ಅಮಾವಾಸ್ಯೆ ಧನಲಕ್ಷ್ಮೀ ಪೂಜೆ, Bali Chakravarti ಮಹಾದಾನಿ, ಬಾಲವಟು ವಾಮನ, ಕಾರ್ತಿಕ ಮಾಸ ಪಾಡ್ಯ ಬಲಿಪಾಡ್ಯಮಿ. ಕ್ವಶನ್ ನಂಬರ್ ಸಿಕ್ಸ್, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ. Use in your own sentence. ಸಂಭ್ರಮ, ನನಗೆ ಹಬ್ಬಗಳೆಂದರೆ ತುಂಬ ಸಂಭ್ರಮ. ಅಹಂಕಾರ, ನಮಗೆ ಅಹಂಕಾರ ಇರಬಾರದು. ತೇಜಸ್ಸು, ದೇವರ ಮುಖದಲ್ಲಿ ತೇಜಸ್ಸು ಕಾಣುತ್ತದೆ. ಸ್ಮರಿಸು, ನಾನು ದೇವರನ್ನು ಮನದಲ್ಲಿ ಸ್ಮರಿಸುತ್ತೇನೆ. ಕ್ವಶನ್ ನಂಬರ್ ಸೆವೆನ್, ವಿರುದ್ಧಾರ್ಥಕ ಪದ ಬರೆಯಿರಿ. Write opposite words. ಹೊಗಳು, ತೆಗಳು, ಧೈರ್ಯ, ಅಧೈರ್ಯ, ಅಂದು, ಇಂದು, ಬದುಕಿಸು, ಸಾಯಿಸು, ಆಸೆ, ನಿರಾಸೆ, ಉಪಕಾರ, ಅಪಕಾರ.
If you like this video, please subscribe Jnanarashi channel. Thank you so much. Third ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಎಲ್ಲ ಪಾಠಗಳು ಒಂದರಿಂದ ಹದಿನಾಲ್ಕು, one to fourteen all lesson, ಎಲ್ಲ ಪಾಠ ನನ್ನ ಈ ಜ್ಞಾನರಾಶಿ ಚಾನಲ್ನಲ್ಲಿ ಸಿಗುತ್ತೆ. Okay, thank you.